ಎಲ್ಲರಿಗೂ ಶುಭಾಶಯಗಳು.
ಯಾದವಣ್ಣ.
ಬಂದ ಅನುರಾಗದ ಅನುಬಂಧ ಏಳೇಳು ಜನುಮದಲು ತೀರದ ಸಂಬಂಧ.
ಕೆಳಗಿಳಿಬೇಕಂತ ಕೇಳ್ಕೊತಾ.
ಕೈ ಕೈ ತೋರಿಸ್ಬೇಡಿ ಕೈ.
ವೇದಿಕೆ ಮೇಲಿರೋರೆಲ್ಲ ದಯವಿಟ್ಟು ಕ್ಲಿಯರ್ ಮಾಡಿ. ವೇದಿಕೆ ಕ್ಲಿಯರ್ ಮಾಡೋದಕ್ಕೆ ಅಂತ.
ನುಡಿಗಳಲ್ಲಿ ಇರಬೇಕು. ನಾವು ಯಾರು ಪುನೀತ್ ಅನಾಥ ಮಕ್ಕಳಿಗೆ, ವೃದ್ಧರಿಗೆ ಮತ್ತು ಯಾರು ಯಾರು ಅನು ಅನುಕೂಲಗಳಿರಲಿಲ್ಲ ಎಲ್ಲರಿಗೂ ಕೂಡ ಸಹಾಯ ಮಾಡಿದ್ದಾರೆ. ಆ ಸಹಾಯವನ್ನ ನಾವೆಲ್ಲರೂ ಕೂಡ ಯಾರು ಇವತ್ತು ಹೂಳ್ತಾ ಇಲ್ಲ, ಮಣ್ಣಿನಲ್ಲಿ ಬಿತ್ತುತ್ತಾ ಇದ್ದೇವೆ ಅಂತೇಳಿ ಇವತ್ತು ಎಲ್ಲರೂ ಕೂಡ ಬಿತ್ತುವಂತಹ ಆ ಬಿತ್ತನೆಯ ಬೀಜಗಳಾಗಿ ನಮ್ಮ ಮಕ್ಕಳು ಎಲ್ಲರೂ ಕೂಡ ಪುನೀತ್ ಆಗ್ಬೇಕು ಅಂತಂದ್ರೆ ಈ ಸಮಾಜವನ್ನ ಪೊರೆಯುವ ಮಕ್ಕಳಾಗ್ಬೇಕು ಅಂತ ಹೇಳಿ ಇವತ್ತು ಏನು ಒಂಬತ್ತು ನವದಂಪತಿಗಳ ಹೊಟ್ಟೆಯಲ್ಲಿ ಪುನೀತ್ ರಾಜ್ಕುಮಾರ್ ಅಂತ ಸಾವಿರಾರು ಮಕ್ಕಳು ಹುಟ್ಟು ಬರ್ಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಲೈಫ್ ಅಂತ ಹೇಳ್ತಾ ವೇದಿಕೆ ಮೇಲಿರೋಂಥ ರೇಣುಕಾನಂದ ಗುರೂಜಿಗಳಿಗೆ ನಮಸ್ಕಾರ ಸರ್. ಹಾಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ ಸರ್. ಮೊದಲಿಗೆ ಆ, ಇವತ್ತು ಅಪ್- ಅಪ್ಪು ಸರ್ದು ಹುಟ್ಟು ಹಬ್ಬ. ಅವರ ಹುಟ್ಟು ಹಬ್ಬದ ಶುಭಾಶಯನ ಕೋರಿ ಅವ್ರನ್ನ ಸ್ಮರಿಸ್ತಾ ನಿಜವಾಗ್ಲೂ ಒಂದು ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ ನಮ್ಮ ರಾಜು ಅವರು ಮತ್ತು ಅವರ ಸ್ನೇಹಿತರು. ಯಾಕೆಂದ್ರೆ ಇವತ್ತು ಒಂದು ಮದುವೆ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತು, ಹೆಣ್ಣೆತ್ತವರು ಗೊತ್ತು. ಯಾಕೆಂದ್ರೆ ಈಗ ವರದಕ್ಷಿಣೆ ಅದು ಇದು ಅಂತ ಹೇಳಿ ಒಂದು ಮದುವೆ ಮಾಡೋದು ತಮಾಷೆ ವಿಷಯ ಅಲ್ಲ. ಯಾಕೆಂದ್ರೆ ನಮಗೂ ಅಕ್ಕ ತಂಗಿಯರಿದ್ರು ಮದುವೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ, ವೇಸ್ಟು. ಯಾಕೆಂದ್ರೆ ಏನೇ ಖರ್ಚು ಮಾಡಿ ಏನೇ ಮಾಡಿದ್ರು ಅವತ್ತು ಬಂದ್ರ ಮದುವೆಗೆ ವಿಶ್ ಮಾಡಿದ್ರ ಯಾರು ಏನು ಸಂತೋಷವಾಗಂತೂ ಹೋಗಲ್ಲ, ಒಂದಷ್ಟು ಬೈಕಂಡೆ ಹೋಯ್ತಾರೆ. ಸೊ ಹಂಗಾಗಿ ದಯವಿಟ್ಟು ಯಾರು ಆಡಂಬರದ ಮದುವೆಗಳನ್ನ ಆಗ್ಬೇಡ್ರಿ. ಅದೇ ದುಡ್ಡನ್ನ ನೀವು ಬ್ಯಾಂಕಲ್ಲೋ ಇಲ್ಲ ಹುಟ್ಟ ಮಕ್ಕಳುಗಳು ಅಕೌಂಟ್ಗೆ ಹಾಕಿದ್ರೆ ಜೀವನಕ್ಕೆ ಆ, ತುಂಬಾ ಒಳ್ಳೇದಾಗುತ್ತೆ. ಇವತ್ತು ಒಂದು ಹತ್ತು ಜೋಡಿಗಳಿಗೆ ಸಾಮೂಹಿಕ ವಿವಾಹ ಆಗಿದೆ. ಮುಂದಿನ ವರ್ಷ ಅಪ್ಪು ಸರ್ ಬರ್ಡೇ ದಿನ ಎಲ್ಲರೂ ನಿಮ್ ನಿಮ್ಮ ಮಕ್ಕಳಿಗೆ ನಾಮಕರಣದ ಫಂಕ್ಷನ್ ಇಟ್ಕೊಳ್ರಿ. ಆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದೇ ತರ ಇವ್- ಇವತ್ತು ಒಂದು ಹತ್ತು ಜೋಡಿಗೆ ಮಾಡಿದ್ದಾರೆ. ಮುಂದಿನ ವರ್ಷ ಐವತ್ತು ಜೋಡಿಗೆ ಆ, ಸಾಮೂಹಿಕ ಮಾಡುವಂತ ಆ, ಶಕ್ತಿನ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ. ದಯಮಾಡಿ ಇನ್ನು ಯಾರ್ಯಾರು ಇಲ್ಲಿ ಅಣ್ತಮ್ದಿರ್ ಮದುವೆ ಆಗಿಲ್ಲ, ಎಲ್ಲರೂ ಸರಳ ವಿವಾಹನೇ ಆಗ್ರಿ. ನಿಜವಾಗ್ಲೂ ವೇಸ್ಟ್ ಅದು, ದುಂದು ವೆಚ್ಚ ಮಾಡಬೇಡ್ರಿ. ಒಳ್ಳೇದಾಗ್ಲಿ, ಎಲ್ಲಾ ಜೋಡಿಗಳಿಗೂ ಒಳ್ಳೇದಾಗ್ಲಿ. Wish happy married life.
ದಯಮಾಡಿ ವಧುವರರಿಗಾಗಿ ದಯಮಾಡಿ ಲಿರಿಕ್ಸ್ ಇದೆ, ಪಕ್ಕದಲ್ಲೇ ಲೇಡಿ ಸಿಂಗರ್ ಇದ್ದಾರೆ.
ಅಪ್ಪು ಸರ್ದ ಆಡ್ಬಿಡ್ತೀನಿ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸೋ ರಾರಾಜಿಸೋ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. Thank you.